ನೋಡಿರಿ ಫ್ರೆಂಡ್ಸ, ಈಗ ಬೆಳಗ್ಗೆ ಮತ್ತು ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ ನೋಡಿರಿ. ಸೊ ನಿನ್ನೆ ಆಲ್ರೆಡಿ ನೈಟ್ ವಿಡಿಯೋನ ಒಂದು ಎಂಡ್ ಮಾಡಿದ್ದೆ. ಸೊ ಈ ವಿಡಿಯೋ ಏನೈತೆ ನೋಡಿರಿ, ನಾನು ಹೊರಗಡೆ ಹೋಗಿದ್ನಲ್ಲ ಅದ್ರೊಳಗೆ ಇದನ್ನ ಹಾಕಾಕತ್ತೀನಿ. ಪಿಲ್ಲು ಇನ್ನೂ ಮುಕ್ಕೊಂಡ ನೋಡ್ರಿ. ಬೆಳಗ್ಗೆ ಆಗೈತಿ, ಬಿಸಿಲು ನೋಡ್ರಿ ಈಗ ಚುಮು ಚುಮ್ಮ ನಂಗೆ ಬಿಸಿಲು ಬೀಳತೈತಿ. ಸ್ನೇಹನೂ ಎದ್ದಾಳ. ಸ್ನೇಹ, ಸ್ನೇಹ ಏನು ಮಾಡತ್ತಿ? ಈ ಸೀರೆ ತೆಗೆದು ಹಾಕ್ಬೇಕ್ರಿ. ಹಾಂ, ಎದ್ದ ತಕ್ಷಣನೇ ಅಲ್ಲೋ ನಿಂದಿರ್ತಾಳಕ್ಕಿ ಸ್ವಲ್ಪ ಬಿಸಿಲು ಕಾಯಿಸ್ಕೊಂತ. ಸೀರೆ ಜಾಡಿಸಿ ಹಾಕ್ಬೇಕು. ನಿನ್ನೆನೇ ಹಾಕಿನಿ, ಇನ್ನೂ ತೆಗ್ದಿಲ್ಲ ನಾನು ಅದನ್ನು. ಸೊ ಇಲ್ಲಿ ನೋಡ್ರಿ, ಆಲ್ರೆಡಿ ನಿನ್ನೆ ನೈಟ್ ವಿಡಿಯೋದೊಳಗೆ ನಾನು ಎಂಡ್ ಮಾಡಿದ್ದೆ. ಈ ಗ್ಯಾಸ್ ಕಟ್ಟಿದ್ನೆಲ್ಲ ವರ್ಷಿನಿ ರೊಟ್ಟಿ ಮಾಡಿದ್ದೆ ನೋಡ್ರಿ, ಅದು ಹಂಗೆ ಇಟ್ಟಿದ್ದೆ. ಬೆಳಗ್ಗೆ ಲಗುಟ್ ಎದ್ದೀನಿ. ಈಗ ಯಜಮಾನ್ರಿ ನೀರು ಕಾಸು ಕೊಟ್ಟಿನಿ ಆಲ್ರೆಡಿ, ಅವ್ರ ಮೈ ತಕ್ಕೊಳತ್ತಾರ. ಇದು ಯಾಕೋ ಹಿಟ್ಟ ಉಬ್ಬಿಲ್ರಿ ಸರಿಗ, ಈಗಿನ ಒಂದು ಸ್ವಲ್ಪ ಉಬ್ಬಕತ್ತದ ನೋಡ್ರಿ. ಇದು ಇನ್ನೊಂದು ತಾಸ್ನ್ಯಾಗ ಉಬ್ಬಬಹುದು. ಮ್ಯಾಗ ನೀರು ಕಸ ಗುಂಡಿಗೆ ಮ್ಯಾಗ ಇದನ್ನ ಹಂಚು ಮುಚ್ಚಿದ್ದೆ, ಸ್ವಲ್ಪ ಬೆಚ್ಚಗಾಗೈತಿ ಇದು, ಹಿಂಗಾಗಿ ಇದ್ರ ಮ್ಯಾಗನೇ ಇಟ್ಟೀನಿ. ಈಗ ಬೇರೆ ಏನಾದರೂ ನಾಷ್ಟ ಮಾಡ್ಬೇಕಾ. ರಾತ್ರಿ ಹಾಲು ಕಾಸಿ ಇಟ್ಟಿದ್ದೆ ನೋಡ್ರಿ, ಮ್ಯಾಗ ಮುಚ್ಚಿದ್ದೆ, ಅದನ್ನ ಈಗ ತೆಗ್ದೀನಿ. ಈಗ ನಾನು ಸ್ವಲ್ಪ ಕಾಯಕ್ಕೆ ಇಡ್ತೀನಿ. 2-3 ಸರಿ ಕಾಸಿದ್ದ ಹಾಲನ್ನ ಚಹಾ ಮಾಡಿದ್ರೆ ಮಸ್ತ್ ಆಗುತ್ತೆ ರೀ. ಈಗ ಅದು ಹಿಟ್ಟು ಉಬ್ಬಿಲೆಲ್ಲ ಪಡ್ಡುನು ಬೇಷಾಗಂಗಿಲ್ಲ ರೀ ಅದು. ಅದಕ್ಕಂತೇಳಿ ಈಗ ನಾನು ಬೇರೆ ಏನಾರ ನಾಷ್ಟ ಮಾಡ್ತೀನಿ. ಅವಲಕ್ಕಿ ಮಾಡ್ಬೇಕಂತ ಅಂದ್ಕೊಂಡೀನಿ ರೀ. ಹಂಗಾಗಿ ಈಗ ಅವಲಕ್ಕಿನ ಪಟ ಪಟ ಅಂತ ಮಾಡ್ತೀನಿ. ಚಾವಿ ಒಯ್ದೈತಿ ಯಜಮಾನ್ರ ಅಂಗಡಿಗೆ, ಹಂಗಾಗಿ ಲಘುಟ್ ಹೋಕ್ಕೋರು ಅವರು. ಸೊ ಅವ್ರಿಗೆ ಫಟ್ ಅಂತ ರೆಡಿ ಮಾಡಿಕೊಟ್ಟೆ ಅಂದ್ರೆ ಮತ್ತೆ ನಮ್ಗೆ ಆಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಯಜಮಾನ್ರದ್ದು ನಾಷ್ಟ ಆಯ್ತು ರೀ. ಈಗ ಅವಲಕ್ಕಿ ಮಾಡಿದ್ದೆ ಮತ್ತೆ ನೋಡ್ರಿ. ಈಗ ಅದು ಹಿಟ್ಟು ಉಬ್ಲಾರ್ದಕ್ಕೆ ಡಬಲ್ ದಂಧೆ ಆಯ್ತು ಇವತ್ತು ನನಗೆ.
ಮೂವತ್ತು ಪಾವು ಕಾಲು ತಗೋ. ಜರ वर ठेवतो ते कट्ट्यावर उठून टाक.
ಇರಿ ಬಗಿದೊತ್ತ ಅಲ್ಲಿ ಇಡ್ತು ಅವ್ರಿಗೆ ಅದೇ ನೆನಪು ಅಲ್ಲಿಲ್ಲ. ತೊಗೊಂಬರ್ರಿ ನೀವೇ ಬರಾಗ.
ತಗೋ ಕರ್ನಾಟಕ.
ಒಮ್ಮೆ ಬರ್ತಾವ ಒಮ್ಮೆ ಬರಲ್ಲ ಅವು ಇಲ್ಲಿ.
ನಂದೊಂದು ತಗೋ, ಫೋನ್ ಚಲೋ ಬಂದು.
ಹಾಂ, ಠೀಕದ್ ನಡೀತದ.
ತಂದನ್ನ 15 ರೂಪಾಯಿ ಹೊಳ್ ಬಿಡಲ್ಲ.
ಹ್ಞೂ, ಸರಿ ಸರಿ. ಎದ್ದೇಳು ಇಲ್ಲ, ಹೇಳು, ಬ್ರಷ್ ಮಾಡಿ ಹೇಳು. ಮತ್ತು ಇದ್ದಿದ್ದು ಬ್ರಷ್ ಆಯ್ತು ನೋಡ್ತೀರಕ್ಕಿ ಈಗ. ಸ್ನೇಹ, ಅವ್ನಿಗೆ ಮಲ ಮಚ್ಚ ಕೊಡು, ಬ್ರಷ್ ಮಾಡಿ ಬರ್ತಾನ. ಹೇಳ ಪಿಲ್ಲು, ಗಜ್ಜ ಹಾಕ್ತೀನಿ ನೋಡಿ ನಿಂಗೆ. ನಾಷ್ಟ ತಣ್ಣಗಾಗುತ್ತೆ ಹೇಳು. ಎಬ್ಬಸ್ರಿ ಅವನಿಗ.
ಚಾ ಏ, ಚಾ ಚಲೋ ತಗೋ.
ಇಲ್ಲ ಉಕ್ಕುಕತ್ತದ.
ए पिल्या उठ रे, जा ब्रश करा तो ते ब्रश कर पहिला जा.
ಬಡ ಬಡ ನಾಷ್ಟ ಆರುತ್ತ ಬಾ.
जा ते पोहे तांदूळ जा.
ಇಲ್ಲ ನೋಡ್ರಿ, ಚಾಯ್ ಸದ್ಯಕ್ಕೆ ಆಲ್ರೆಡಿ ಕುದಿಯಕತ್ತದ. ಈ ಕಡೆ ನಾಷ್ಟನೂ ಆಗಿ ಮಾಡಿಟ್ಟಿನಿ, ಕೊಟ್ಟಿನಿ ಈಗ ಹಾಕಿ.
हा.
ನಿಮ್ಗೆ ಗೊತ್ತಿದ್ದಂಗೆ ಯಾವಾಗಲೂ ಹೇಳ್ತಿರ್ತೀನಿ ನಾನು ವಿಡಿಯೋದೊಳಗೆ, ಯಜಮಾನ್ ಮೈ ತಕ್ಕೊಂಡು ಪುರ್ಸೊತ್ತು ಇಲ್ಲಾರ್ದಾಗ ಕೈಯಾಗ ನಾಷ್ಟ ಬೇಕು, ನಾಷ್ಟ ಮಾಡಿ ಕೈ ತಕ್ಕೊಂಡು ಪುರ್ಸೊತ್ತು ಇಲ್ಲಾರ್ದಾಗ ಚಹಾ ಬೇಕು. ಈಗ ಆಲ್ರೆಡಿ ಇವ್ರು ನಾಷ್ಟ ಮಾಡಿ ನೀರು ಕುಡ್ದು ಬಂದ್ರೆ ಈಗೇನು ಚಹಾ ಆಗೈತೆ ನೋಡಿರಿ. ನನಗೂ ಒಮ್ಮೆ ಇಟ್ಟು ನಾನು ಒತ್ತಟನೆ ಈಗ ಮಾಡ್ತೀನಿ. ಪಿಲ್ಲೆ ಒಬ್ಬ ಬ್ರಷ್ ಮಾಡಿದಂದ್ರೆ ಅಷ್ಟು ಕುತ್ಕೊಂಡು ನಾಷ್ಟ ಮಾಡ್ತೀವಿ. ಚಹಾ ಅಂತೂ ಕಡಕ್ಕಾಗಿ ಕುದ್ದದ್ರಿ, ಸ್ವಲ್ಪ ಕುದಿಬೇಕು ಚಹಾ.
ए तट्टू काय ब्रश नीट ठेवता जाते.
ಇವತ್ತು ಫ್ರೆಶ್ ಹಾಲು ಕೂಡ ಇದ್ರಾಗ ಮಿಕ್ಸ್ ಮಾಡೀನಿ ನಾನು.
ते ब्रश नीट ठेव, चांगलं ठेव कुठं तर.
ಅವ್ರು ಮೊದಲು ಹಾಲು ಕಾಸಿದ್ನೆಲ್ಲ, ಕಾಸಿ ಇವತ್ತಿನ ಹಾಲು ಹಾಕಿ ಮತ್ತೊಂದು ಸರಿ ಕಾಸ್ಕೊಂಡೆ. ಆಮೇಲೆ ಸಕ್ಕರೆ ಚಾಪುಡಿ ಹಾಕೀನಿ. ಮಸ್ತ್ ಅಂದ್ರೆ ಮಸ್ತ್ ಸ್ಮೆಲ್ ಬರತ್ತದ ಈ ಸದ್ಯಕ್ಕೆ. ಬಹುತೇಕ ಹೋಟೆಲ್ದಾಗೂ ಹಿಂಗೆ ಮಾಡ್ತಿರ್ಬೇಕ್ರಿ. ಮಸ್ತ್ ಚಾದ ವಾಸನೆ ಬರತ್ತದ. ಬಂದ್ ಮಾಡಿ ನಾನು ಒಂದು ಬಟ್ಟಲ್ದಾಗ ಸೋಸ್ಕೊಂಡು ಒತ್ತಟ್ಟು ನಾಷ್ಟ ಹಾಕ್ಕೊಂಡ್ಬಿಡ್ತೀವಿ ರೀ.
हे शाळा आहे ना, असं त्याला असं असं कंगवा, ते कंगवा असतं बघ, असं असं करत जातं.
ಮೊದಲು ಅವ್ರಿಗೆ ಕೊಡ್ತೀನಿ ಮೊದಲು ನಾನು ಸದ್ಯಕ್ಕೆ. ಚಾವಿ ಒಯ್ಯದೈತೆ ಅವ್ರಿಗನ.
उगं कंगवा लाव त्याला असं.
ಭಾಳ ಕುಡಿಯಲ್ರಿ ಅವರು ಇಷ್ಟೇ.
हम्म.
ಇವ ಎಷ್ಟು ಮಾಡ್ದಂಗೆ ಐತ್ರಿ ವಾತಾವರಣ.
हम्म.
ಮೋಡ ಮುಸ್ಕಿದ ವಾತಾವರಣ ಆದಂಗೆ ಆತು ನೋಡ್ರಿ.
उगा थोडं थोडं रोज असं तिकडं इकडं इकडं.
ಆಗಳರ ಚುಮ್ಮು ಚುಮ್ಮು ಬಿಸಿಲು ಬಿದ್ದಂಗೆ ಆಗಿತ್ತು. ಏನು ಅವಕಾಳಿ ಮಳೆ ಅಂತಾರೆ ನೋಡ್ರಿ, ಆ ಥರ ವಾತಾವರಣ ಆಗೈತಿ ಈಗ.
सोड.
पप्पी, मी काल रात्री पान तोडले.
ಬ್ಯಾಸ್ಗೆ ಹಂಡ ಬ್ಯಾಸ್ಗೆ ಸ್ವಲ್ಪ ತಂಪನ ಐತ್ರಿ ನಿನ್ನೆ, ಹಾಗಾಗಿ ಸ್ವಲ್ಪ
रात्री पान तोडलं पप्पा मी दोन.
तोडलं नाही रे, झोपलेलं असतंय.
ಹಿಟ್ಟನ್ನು ಹುಬ್ಬಿಲ್ಲ. ಫುಲ್ ದಗ್ಯಾಗ ಹಿಟ್ಟು ಉಬ್ತದ. ಎದ್ದೇಳ್ತೇನಿಲ್ಲಪ್ಪ ನೀನು, ಏನು ತಗೊಳ್ಳ ಕಟ್ಗೆ ಈಗ? ಹೇಳು ಪಟ್ಟತ್ತ ನಾಷ್ಟ ಆರುತ್ತಾ?
मम्मी, तिथं दात घासायला ठेवून आले नाही, दात घाशीना.
ಚಾ ನಾಷ್ಟ ಎರಡು ಅರ್ಥ ಹೇಳ್ರಿ, ನಿಮಗೂ ಮಾಡೀನಿ ಚಾ ಇವತ್ತು.
हा हा हा.
ಹೇಳು, ಚಾ ಮಾಡೀನಿ ಹೇಳು. ಪಟ್ ಪಟ್ ಪೋಯತ್ತಿನ ಮ್ಯಾ ಚಾ ಕುಡಿಯತ್ತಿ. ಎದ್ರ ಅಂದ್ರೆ ಎದ್ದು ಬಿಡ್ಬೇಕು ಪಟ್ಟತ್ತ. ಹೋಗಿ ಬ್ರಷ್ನ ಹಚ್ಕೊಡೋಗಿ ಮಲ್ಲಮ್ಮೋನಿ. ಗುಡ್ ಬಾಯ್. ಹೋರಿ. ನಿನ್ನ ಬೌಲ್ದಾಗ ಹಾಕಲೇ ಮತ್ತು ತಾಟ್ನೆ ಹಾಕ್ಲೆ ನಾಷ್ಟ?
मला तर ताट.
ನಿನಗಪ್ಪು, ನಿಂಗೆ ಬೌಲ್ದಾಗ ಹಾಕ್ಲಿ? ಅವನಿಗೆ ಬೌಲ್ದಾಗ ಭಾಳ ಇಷ್ಟ ಆಗುತ್ತೆ. ಹಾಂ, ನಿನ್ಗೆ ತಾಟ್ನ್ಯಾಗ?
ताट मध्ये.
ನಡಿ ಎದ್ದೇಳ ಮತ್ತ. ನೋಡಿ ಪಪ್ಪನ್ ತಿರ್ಯಾಗ ಜಳಕ ಆಗಿ ನಾಷ್ಟ ಮಾಡಿ ಚಾ ಕುಡಿಯತ್ತಾರ ನೋಡಲ್ಲಿ.
जा ब्रश लावून दे.
ಹೋಗೋ ಕೊಡು ಹೋಗ್ ಸ್ನೇಹ.
ब्रश लावून दिले मी.
ಎಲ್ಲಿಟ್ಟಿದಿ?
ते ते पेस्ट लाव.
तिथे टेबलवर.
ಏಯ್ ಜಾರೇ ಹೋಗ್ ಪಟ್ಟತ್ತ.
पेस्ट बी लावले.
ಚಾಲು ಮಾಡ್ದಿ?
हा.
ಏ ನೋಡ್ರಿ, ಈಗ ಯಜಮಾನ್ರಂತ್ರು ಹೋದ್ರಿ ನೋಡ್ರಿ. ಮಗಳು 11:30ಗೆ ಹೋಗ್ತಾಳ. ಇನ್ನ ಮನಾರ್ ಟೈಮ್ ಐತಿ. ಟೈಮಿಗೆ 9 ಆಗೈತಿ ಇನ್ನ ಈಗ. ಸೊ ಇನ್ನ ದೀಡ್ ತಾಸು ಟೈಮ್ ಐತಿ. 9, 10, 11 ಅಲ್ಲಿ ತನಕ ಹಿಟ್ಟು ಉಬ್ಬುತ್ತಾ. ದೋಸೆ ಮಾಡಲಿ? ದೋಸೆ ಸಾರು.
ಹ್ಮ್ ಹ್ಮ್.
ಸಾರು ದೋಸೆ.
ಹಾ.
ಇಲ್ಲಿ ಪಡ್ಡು ಬಿಸಿ ಬಿಸಿದಾದ್ರೆ ಬೇಷ್ ಆತಾವ್ರಿ.
ಪಡ್ಡು ಅಲ್ಲ.
ಪಡ್ಡು ಅಲ್ಲ, ಸ್ಪಾಂಜಿ ಸ್ಪಾಂಜಿ ಆಗಿರ್ತಾವೆ, ಬಿಸಿ ಮೆತ್ತಗ ಇರ್ತಾವೆ. ಸ್ವಲ್ಪ ಆರಾನ ಏನೈತಿ ಸ್ವಲ್ಪ ಬಿರುಸದಂಗೆ ಆತಾವ. ದೋಸೆ ಆದ್ರೆ ಪರವಾಗಿಲ್ಲ. ತೊಗೊಂಡು ಹೋಗ್ತಾಳೆ, ಸಾಂಬಾರು ಹಾಕೊಂಡು ತಿಂತಾಳ. ಆಕಿ ಭಾಳ ಇಷ್ಟ ಆಗ್ತಾವ. ಯಾವಾಗರೇ ಒಂದು ಸರಿ ನಾಷ್ಟ ಒಯ್ದಿರ್ತಾಳೆ ಅಷ್ಟೇ. ದಿನ ದಿನ ಕಟ್ಟಲ್ರಿ. ದಿನ ಅಂತೂ ಚಪಾತಿ ಪಲ್ಯ ಇದ್ದೇ ಇರುತ್ತಾ.
ಈಗ ಬರ್ರಿ, ಈಗ ನೀವಂತ ಸ್ವಲ್ಪ ನೇಚರ್ದಾಗ ಕುತ್ಕೊಂಡು ಇಲ್ಲಿ ನೆಳ್ಳೈತಿ. ಇನ್ನು ನೋಡ್ರಿ, ಅಗಳೇ ಮಾಡ್ ಮಾಡಾಕತ್ತೈತಿ, ಈಗ ಒಂಥರ ಬಿಸಿಲು ಬಿದ್ದಂಗೆ ಅಂತ ಅನ್ಸಾಕತ್ತದ. ಇಂಥ ವಾತಾವರಣಕ್ಕೆ ಮತ್ತು ಇದ್ದು ಇಲ್ಲಾರ್ದ ಮೈಕೈ ನೋವು ಚಾಲು ಆಗ್ಬಿಡುತ್ತೆ. ಸೊ ಮೊನ್ನೆ ಹಿಂಗೆ ಬೆನ್ನಾಗ ಸಿಲ್ಕ್ ಹಿಡ್ದಂಗೆ ಆಗಿತ್ತು ನೋಡ್ರಿ. ಹಂಗಾಗಿ ಇನ್ನೊಂದು ಇವತ್ತೊಂದು ದಿನ ಮುಂಜಾನೆ ಸಂಜೆಗೆ ಯಾವ ಟೈಮ್ದು ಗುಳಿಗದಾವು. ಈ ನಾಷ್ಟ ಮಾಡಿ ನಾನು ಗುಳಿಗೆ ತೊಗೋತೀನಿ. ಚಾನು ಇಲ್ಲೇ ತೊಗೊಂಬಂದೀನಿ ರೀ. ನೀವು ಬಡ ಬಡ ನಾಷ್ಟ ಮಾಡ್ರಿ, ಇದ್ರಾಗ ಐತಿ ಚಾ ಹಾಕ್ತೀನಿ. ಒಮ್ಮೆ ಸೊಸಿನಿ ಮತ್ತು ಇಲ್ಲಿ ಖಾರದ ಆ ಕಡೆ ಈ ಕಡೆ ಮಾಡಿದ್ರೆ. ಇದು ನೀರು <clears throat> ಇಲ್ಲೇ ತೊಗೊಂಬಂದು ಕೂತೀನಿ. ಈಗ ಒಂದು ಸ್ವಲ್ಪ ಮೊಬೈಲ್ ನೋಡ್ಕೊತ ಶಾರ್ಟ್ಸ್ ವಿಡಿಯೋಗಳು ಪ್ರೈವೇಟಿಗೆ ಹಾಕಿಟ್ಟಿನಿ ರೀ, ಎಲ್ಲ ಸಾಂಗ್ ಅದೆಲ್ಲ ಸೆಟ್ ಮಾಡಿ. ಅದಕ್ಕೇನೈತಿ ಪಬ್ಲಿಷ್ ಕೊಡ್ಬೇಕು ಈಗ ಸದ್ಯಕ್ಕೆ. ಸ್ವಲ್ಪ ಮೊಬೈಲ್ ನೋಡ್ತಾ ನಾನು ನಾಷ್ಟ ಮಾಡ್ತೀನಿ. ಇವನಿಗೂ ನೀವು ಹೋಗಿ ಹಾಕಿಟ್ಟು ನೋಡು. ನಿಂದು ಮಾರ್ಯದೆಲ್ಲ ಇದು ಬ್ರಷ್ ಮಾಡಿ ಮಾರಿಗಿರಿದೆಲ್ಲ ತೊಗೊಂಡನ್ರಿ. ಮಕ್ಕಳು ಒಳಗೆ ಕುಂದಿರ್ತಾರಂತ, ಹೊರಗೆ ಒಲ್ಲೆ ಅಂತ ಅವ್ರು ನಾಷ್ಟಾಕ. ನಮ್ಗೆ ಅಪಾರ್ಟ್ಮೆಂಟ್ನಾಗ ಹೋದ್ರೆ ಇಂಥ ನೇಚರ ಇಂಥ ವಾತಾವರಣ ಸಿಗಂಗಿಲ್ಲ ಅಂತೇಳಿ ನಾನು ಇಲ್ಲೇ ಕುಂಡಿರ್ತೀನಿ ಜಾಸ್ತಿ.
ಸಿಗೋದೇ ಇಲ್ಲ.
ಯಾಕಂದ್ರೆ ಈಗ ಆ ಕಡೆ ನಮ್ಮ ಮನೆಗೆ ಹೆಂಗೆ ಆ ಕಡೆ ಎಲ್ಲ ಕೆಲ್ಸಗಳು ಆಕತ್ತಾವ, ಹಂಗಂಗೆ ಇಲ್ಲಿ ಒಂಥರ ಇಲ್ಲಿ ಎಲ್ಲ ಮಿಸ್ ಮಾಡ್ತೀವಪ್ಪ ಅಂದ್ರೆ ಕಷ್ಟ ಇತ್ತು, ಇಲ್ಲ ನಂಗಿಲ್ಲ.
ನಾವ್ ಆ ಕಡೆ ಮನ್ಯಾಗ
ಅದ್ರೊಳಗೂ ಏನೋ ಒಂಥರ ನೆಮ್ಮದಿ ಸಮಾಧಾನ ಇತ್ತು. ಬಟ್ ಹಂಗಾಗಿ ಈ ಥರ ಅಲ್ಲಿ ಸಿಗಂಗಿಲ್ಲ ಅಂತೇಳಿ ಸ್ವಲ್ಪ ಆ ಕಡೆ ಈ ಕಡೆ ಕುಂತು ಒಂದು ಮೆಮೊರಿನ ಇಟ್ಕೋಬೇಕು ವಿಡಿಯೋದಾಗ ಅಂತೇಳಿ ಖುಷಿನೂ ಅನ್ಸುತ್ತದ್ರಿ. ಹಂಗಾಗಿ ಓಕೆ, ನಾಷ್ಟ ಮಾಡಿ ಸಿಗ್ತೀವಿ. ಸೊ ಫ್ರೆಂಡ್ಸ ನೋಡ್ರಿ, ನೀರದು ಬಂದಿದ್ದು ಇವತ್ತ. ಇಷ್ಟೊತ್ತನ ಅದೇ ಕೆಲಸ ಆತು ನೋಡ್ರಿ. ಹಂಗೆ ಒತ್ತಾಟೆ ಅಷ್ಟು ಕಸ ಹೊಡೆದು ಮತ್ತೆಲ್ಲ ಮೆಳಗೆ ಅದನ್ನೆಲ್ಲ ತೊಳೆದು ಇರುದ್ದಸು ಒಗ್ಯಾಣ ಒಗೆದು ಬಾಂಡೆ ತಿಕ್ಕಿ ಮತ್ತು ಈಗ ಲಾಗನ್ನು ಮತ್ತೆ ಎಂಡ್ ಮಾಡಿದ್ರೆ ಆಯ್ತು ಅಂತೇಳಿ ಇದು ಮಾಡಿ ನೋಡ್ರಿ. ಬೆಡ್ಶೀಟು ಮನ್ ತೆಗೆದಾಕಿದ್ನೆಲ್ಲ ಅದನ್ನ ಹಿಂಡೀನಿ, ಇನ್ನೇಗ ಹಿಂಡಿಲಿಟ್ಟು ನೋಡ್ರಿ. ಸ್ವಲ್ಪ ನೀರು ಜಾನ್ಲಿ ಆಮೇಲೆ ಹಾಕ್ತೀನಿ. ಸೊ ಹಾಗೆ ಮೈ ತೊಗೊಂಡು ಹೊರಗೆ ಬಂದೆ ನಾನು. ಈ ಕಡೆಲ್ಲ ನಿಂತಾವ ಕಸ ಅದೆಲ್ಲ ಹುಡುಗಿ ಅಲ್ಲಿ ಇದ್ರಾಗ ತುಂಬಿನ್ರಿ ಚೀಲದೊಳಗೆ. ಆ ಕಡೆ ಲಕ್ಷ್ಮಿ ಒಂದು ದಾರದಾಗ ಹಾಕ್ಯಾಳ ಅರ್ಬಿನ. ನಾನು ಎಸಕೊಂಡ ಇದ್ದು ಹಾಗೆ ಹಾಸಿಗೆ ಒಣಗಿದ್ದು ಅದನ್ನು ಕೂಡ ಮಡಚಿಟ್ಟಿನಿ. ಇಲ್ಲೆಲ್ಲ ಸಣ್ಣ ಸಣ್ಣ ಗ್ಯಾಸ್ ಒರ್ಸೋವು ಪಿಲ್ಲು ಅರ್ಬಿಗಳು ಎಲ್ಲ ಇಲ್ಲೇ ಒಂದ್ರ ಮ್ಯಾಗ ಒಂದು ಹಾಕ್ತೀನಿ. ಈಗ ಹೆಂಗೂ ಬ್ಯಾಸ್ಗೆ ಐತೆ ನೋಡ್ರಿ, ಬಿಸಿಲಿಗೆ ಒಣಗ್ತಾವ ಅರಿವಿ. ಸೊ ಇಲ್ಲಿ ನೋಡ್ರಿ, ಈಗ ಅಷ್ಟು ನೀಟಾಗಿ ನೀರು ಬಂದಿನ ಕ್ಲೀನ್ ಮಾಡಿರ್ತೀವಲ್ಲ, ಎಲ್ಲ ಬಾಂಡೆ ಗಿಂಡೆ ತೊಳೆದು ತುಂಬಿರ್ತೀವಿ. ಒಂಥರ ಖುಷಿ ಅನ್ಸುತ್ತೆ ಭಾಳ ಅಂದ್ರೆ ಭಾಳ. ನಾನು ಹೆಂಗೆ ಇದು ಕರಿ ಬುಟ್ಟಿನೂ ಕೂಡ ನೀರು ತುಂಬಿಟ್ಟಿನಿ. ಸ್ವಚ್ಛ ಆಗೈತೆ ನೋಡ್ರಿ ಎಲ್ಲ, ಇಡೀ ಮೆಳಗಿನೇ ಸ್ವಚ್ಛ ಆಗೈತಿ ಇವತ್ತೂ. ಅಂದ್ರೆ ನಮ್ಮ ಮನೆಯವ್ರು ಬೈತಾರ, ಮನೆ ಸ್ವಲ್ಪ ಬ್ಯಾನ್ ಆಗೈತೆ ನೋಡ್ರಿ, ಬೆನ್ನ ಶುರು ಕಂದಂಗಾಗಿ ಇದನ್ನ ಮಾಡಕ್ಕೆ ಹೋಗ್ಬೇಡ ಅಂದಾರ. ಹಂಗಾಗಿ ಇವು ನೀರು ನಿಂತ್ರೂ ನಿಂದ್ರಲಾಕ್ರಿ, ಬೇಕಾರೆ ಅವರೇ ಸಂಜೆ ಮಾಡಿ ಹುಡುಕ್ತಾರೆ ಯಜಮಾನ್ರು. ಸೊ ಇನ್ನೂ ಒಂದು ಸ್ವಲ್ಪ ಪೇನ್ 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 ಅಂತ ಅನ್ಸಕತ್ತೈತಿ. ಒಂದು ಏನರ ಮಾಡಕ್ಕೆ ಹೋಗ್ತೀವಿ ನಾವು, ಒಂದು ಏನರ ಮಾಡ್ಕೊಂಡು ಕುಂಡಿರ್ತೀವಿ. ಗಂಡು ಮಕ್ಳು ಬೈಯಾಕ, ನಾವು ಆ ಥರ ಕೆಲಸ ಮಾಡಕ್ಕೆ ಎರಡು ತಾಳ ಮೇಳ ಕೂಡ್ತೈತಿ. ಸೊ ನೀರು ಕೂಡ ಹೋಗಕ್ಕೆ ಬಂದಾವ್ರಿ. ಏ ಪಿಲ್ಲು, ಏ ಪಿಲ್ಯ, ಲಕ್ಷ್ಮಿಗೆ ಬಂದ್ ಮಾಡಂತ ಹೇಳೋಗು. ಏ ಪಿಲ್ಲು, ಪಟ್ಟತ್ ಹೋಗು. ನೀರು ಸಣ್ಣ ಆಗ್ಯಾವ್ರಿ, ಮೋಟ್ರ್ ಚಾಲು ಆಗೈತಿ. ಲಕ್ಷ್ಮಿ ತಳಗದಾಳ. ಏ ಹೋಗಲ್ಲ, ಲಕ್ಷ್ಮಿಗೆ ಬಂದ್ ಮಾಡಂತೇಳು. ಪಾಣಿ ಬಾರ್, ನೀರು ಸಣ್ಣಗ್ಯಾವ, ಬಂದ್ ಮಾಡತ್ತೇಳು.
ಸೊ ಈ ಕಡೆ ಬಾಂಡೆಗಳು ಅದೆಲ್ಲನ ತಿಕ್ಕಿಟ್ಟಿನಿ ರೀ ಫ್ರೆಂಡ್ಸ. ಟಾಯ್ಲೆಟ್ ಒಂದು ತೊಳೆದ್ನ ಹೆಂಗೆ ಮೈ ತಕೊಂಡೆ ಅಂದ್ರೆ ನಿಶ್ಚಿಂತದಂಗೆ ಆತು. ಕಸ ಒಂದು ಹುಡುಗ್ಬೇಕು, ಪರ್ಶಿ ಒಂದು ಒರೆಸ್ಬೇಕು. ಸೊ ಇಲ್ಲಿ ಅನ್ನಕ್ಕೆ ಇಟ್ಟಿನಿ ರೀ, ಅನ್ನನೂ ಕೂಡ ಆಯಿತು. ಅನ್ನ ಬಂದ್ ಮಾಡ್ತೀನಿ, ಬಿಸಿ ಬಿಸಿ ಅನ್ನ. ಸಾಂಬಾರು ಮಾಡೀನಿ, ಸಾಂಬಾರು ದೋಸೆ ಮಗಳು ಕಟ್ಕೊಂಡು ಹೋದ್ಲು. ಹಿಟ್ಟು ನೋಡ್ರಿ ಯಾಕೆ ಅಷ್ಟು ಉಬ್ಲೇ ಇಲ್ಲ, ಯಾಕನ ಇದು ಇಷ್ಟು ಬಿಸಿಲಾಗೈತಿ ರೀ, ಏರು ಹೊತ್ತಾದ್ರೂ ಇನ್ನು ಉಬ್ಬಿಲ್ಲದ. ಈಗ ಮಸ್ತಾಗಿ ಹೊಟ್ಟೆ ಹಸಿವು ಆಗೈತ್ರಿ ನನಗೂ. ಈಗ ಬಡ ಬಡ ಏನೈತಿ ದೋಸೆ ಹಾಕೊಂಡು ದೋಸೆ ಮತ್ತು ಸಾರು ಅನ್ನ ಊಟ ಮಾಡೋದು ನೋಡ್ರಿ. ಹಂಗನೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಕೆಲಸದೆಲ್ಲ ಆಗೈತಿ, ಊಟ ಮಾಡೋ ಸ್ವಲ್ಪ ರೆಸ್ಟ್ ತೊಗೊತೀನಿ, ಒಂಥರ ಸುಸ್ತದಂಗೆ ಆಕತ್ತದ. ಓಕೆ ರೀ, ಮತ್ತು ನಾನು ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರುವಂಥ ಎಲ್ಲರಿಗೂ thank you so much, bye. ಹಾಗೆ ಫ್ರೆಂಡ್ಸ, ಇದು ನೆಕ್ಸ್ಟ್ ಡೇ ಲಾಗ್ ನೋಡ್ರಿ, ಇದ್ರೊಳಗೆ ಕಂಟಿನ್ಯೂ ಮಾಡತ್ತೀನಿ. ವಿಡಿಯೋ ಸ್ವಲ್ಪ ಲೆಂತಿ ಕಡಿಮೆ ಆಯಿತು, ಹಾಗಾಗಿ ಈ ವಿಡಿಯೋ ಕ್ಲಿಪ್ಪಿಂಗ್ಸ ಇದ್ರೊಳಗೆ ಆ್ಯಡ್ ಮಾಡಕತ್ತೀನಿ, ಪ್ಲೀಸ್ ನೋಡ್ರಿ. ಹೊಸ ಮನೆ ಕಡೆ ಹೋಗೋದದ. ಸೊ ಯಜಮಾನ್ರು ಬಂದ್ರಿ, ಅವ್ರಿಗೆ ಊಟಕ್ಕದೆಲ್ಲ ಕೊಟ್ಟೆ ಆಲ್ರೆಡಿ. ಅವ್ರು ಬರೋಷ್ಟೊತ್ತಿಗೆ ನಾನು ಊಟ ಗೀಟ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಕುಂತಿದ್ದೆ. ಸೊ ಪಿಲ್ಲುನು ರೆಡಿ ಮಾಡಿದ್ದೆ. ಇವಾಗ ಬರ್ರಿ ನಾವು ಮನೆ ಕಡೆ ಹೊರಟಿವಿ. ಸ್ವಲ್ಪ ಸಣ್ಣ ಸಣ್ಣ ಕೆಲ್ಸಗಳು ಅದಾವ, ಫಿನಿಶಿಂಗ್ ಒಮ್ಮೆ ಆಗಲ್ಲಾಗ್ಯಾವ. ಯಾಕಂದ್ರೆ ಹೀಗೆಲ್ಲ ಮನೆ ಕಟ್ಟೋದು ಕೆಲಸಪ್ಪ ಅಂತಂದ್ರೆ ಅನ್ಕೊಂಡಂಗೆ ಆಗಂಗಿಲ್ಲ. ಮತ್ತು ಅದು ಯಾವಾಗ ಟೈಮ್ ಬರ್ತಲ್ಲ ಆವಾಗ ಅದೆಲ್ಲ ಏನು ಮಾಡ್ಕೋಬೇಕಾಗಿರುವಂಥದ್ದು. ಸೊ ಒಂದು ಒಂದು ಕೆಲಸನ ಮಾಡ್ಕೊಳಕತ್ತೀವಿ. ನಿಮಗೆ ಗೊತ್ತಿರುತ್ತೆ, ಯಾರಾದರೂ ಮನೆ ಕಟ್ದವ್ರಾಗಿದ್ರೆ ಕೆಲಸಗಳು ಹೆಂಗೆ ನಡೀತಿರ್ತಾವ, ಯಾವ ಟೈಮಿಗೆ ನಾವು ಅಂದ್ಕೊಂಡಿರ್ತೀವಿ ಆ ಟೈಮಿಗೆ ಅದು ಸಾಧಿಸೋದೇ ಇಲ್ಲ. ಸೊ ಹಂಗಾಗಿ ಮನೆ ಎಲ್ಲ ಸ್ವಲ್ಪ ಕೆಲಸ ಅರ್ಧಂಬರ್ಧ ಆಗಿತ್ತು. ಇವಾಗ ಬರ್ರಿ ಹೋಗೋಣಂತ ನಾನು ಹೊರಟಿದ್ದೀನಿ ನಮ್ಮ ಮನೆ ಕಡೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಂತ. ಈಗ ಹೋಗೋದು ಬರ್ದು ಈಗ ನಡೀತೈತೆ ರೀ. ಯಾಕಪ್ಪ ಅಂದ್ರೆ ಈಗ ಫುಲ್ ಫಿನಿಶಿಂಗ್ ಟೈಮಿಂಗ್ ಬಂದೈತಲ್ಲ ಈಗ ಮನೇದು ಕಟ್ಟಡ, ಹಾಗಂತೇಳಿ ಈಗ ಮತ್ತು ಅದು ಇದು ಏನಾದರೂ ವರ್ಕ್ ಇದ್ದೇ ಇರ್ತೈತಿ. ಫುಲ್ ಅಲ್ಲಿ ಮನೆಗೆ ಹೋಗಿ ಮನೆ ಓಪ್ಲಿಂಗ್ ಮಾಡಿ ಅಲ್ಲಿ ಹೋಗಿ ಸೆಟಲ್ ಆಗುವವರೆಗೂ ಕೆಲಸಗಳು ರಗಡ್ ಇರ್ತಾವ. ಹಂಗಾಗಿ ಮನೆ ಕೆಲಸ ಲಘು ಲಘು ಮಾಡ್ಕೊಂಡು ಕುಂತ್ರನೇ ಬೆಸ್ಟ್. ಮತ್ತೇನು ಮಾಡೋದ್ರಿ, ಎಲ್ಲ ಅವಸರ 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 ಅಂತ ಅನ್ಸಾಕತ್ತದ. ಮತ್ತು ಯಜಮಾನ್ ಫೋನ್ ಮಾಡಿದ್ರು, ನಾ ಬರೋಷ್ಟೊತ್ತಿಗೆ ಎಲ್ಲ ರೆಡಿ ಹಾಕೊಂಡರು, ನಾ ಬರ್ನ ಊಟ ಮಾಡೋಣ ಹೋಗಮ್ಮ ಅಂತೇಳಿ. ಈಗ ಅವ್ರು ತಳಗೆ ಹೋದ್ರು. ಮತ್ತು ನಾನು ಲೇಟ್ ಮಾಡ್ಕೋತ ಕೂತ್ರೆ ಬೈಸ್ಕೋತೀನಿ. ಚಾವಿ ಹಾಕಿ ಮನೆ ಕಡೆ ಹೋಗೋಣ ಬರ್ರಿ. ಈಗ ನೋಡ್ರಿ ನಾವು ಸೊ ಮನೆ ಕಡೆ ಹೋಗೋಕಿನ್ನ ಮುಂಚೆಕ ಇಲ್ಲಿ ಫೋಟೋ ಒಯ್ದ್ರಾಯ್ತು ಅಂತೇಳಿ ಕಲ್ಲಿನೊಳಗೆ ಮೂರ್ತಿ ಇರ್ತಾವೆ ನೋಡ್ರಿ, ಅದು ತೊಗೊಂಡು ಹೋಗ್ಬೇಕಂತೇಳಿ. ಮೊನ್ನೆ ಯಜಮಾನ್ರು ಸಿದ್ದರಾಮನ ಫೋಟೋ ಮತ್ತು ತುಳಜಾಪುರ ಅಂಬಾಬಾಯಿ ಫೋಟೋನು ಕೂಡ ತೊಗೊಂಬಂದಿದ್ದೆ ರೀ. ಬಟ್ ನನಗದು ಅಂಬಾಬಾಯಿ ಫೋಟೋ ನನಗೆ ಒಂಥರ ಲಕ್ಷಣ ಅಂತೆಗೆ ಅನಿಸ್ಲಿಲ್ಲ, ಮನಸ್ಸು ಪ್ರಸನ್ನ ಅಂತೆಗೆ ಅನಿಸ್ಲಿಲ್ಲ. ಹಂಗಂತೇಳಿ ಮತ್ತು ಅವ್ರು ಕುಂದ್ರಸರುನು ಅದೊಂದು ಸ್ವಲ್ಪ ಗೆರಿ ಬಿದ್ದಂಗೆ ಆಗೈತ್ರಿ, ಸಿಳ್ದಂಗೆ ಆಗ್ಯದ, ಮತ್ತು ಕುಂದ್ರಸ್ತೀರಿ ಇಲ್ಲ ನೋಡ್ರಿ, ಒಬ್ಬೊಬ್ಬರು ಕುಂದ್ರಸಂಗಿಲ್ಲ ಆ ಥರ ಅಂತಿಗೆ ಸಂದ್ರ ಅವರು. ಮತ್ತು ಅದಕ್ಕೆ ಸರಿ ಹೋಯ್ತು. ನನಗೂ ಅದು ಯಾಕೋನೋ ಕಳ ಅಂತ ಅನ್ಸಲಾಗಿತ್ತು. ಹಾಗಾಗಿ ಅವತ್ತು ಅವ್ರು ಹಚ್ಚಲಿಲ್ಲ, ಲೇಟುನೇ ಆಯಿತು. ಸೊ ಎಲ್ಲದು ಬರೇ ಕೊರೆಯೋದು ಹಾಕೋದು ಇದು ನಡೆದ್ಬಿಟ್ಟೈತ್ರಿ ಎಲ್ಲ ಫ್ಲಾಟ್ನ್ಯಾಗ. ಈಗ ಸ್ಟಾರ್ಟಿಂಗೇನೆ ನಾವು ಪ್ಲಾನಿಂಗ್ ಮಾಡ್ಕೋಬೇಕಂದ್ರೂ ಅದು ಹೆಂಗೆ ಏನಂತ ಯಾವುದೂ ಗೊತ್ತೂ ಆಗಕತ್ತಿದ್ದಿಲ್ಲ. ಸೊ ಇವಾಗ ಏನೈತೆ ನೋಡ್ರಿ, ಮತ್ತೆಲ್ಲನೂ ನಮಗೆ ಬೇಕಾಗಿರುವಂಥದ್ದು ಈಗ ನಾವು ಮಾಡಿಸ್ಕೊಳಕತ್ತೀವಿ ಸಪ್ರೇಟಾಗಿ. ಇದೆಲ್ಲ ಬಿಲ್ಡರ್ ಕಡೆ ಇಲ್ರಿ ಫ್ರೆಂಡ್ಸ, ಇದೆಲ್ಲ ನಾವೇ ಓನಾಗಿ ಮಾಡಿಸ್ಕೋಬೇಕು, ಅವ್ರು ಅದೆಲ್ಲ ಮಾಡ್ಕೊಡಂಗಿಲ್ಲ. ಸೊ ಈಗಿನ ಕಾಲ್ದಾಗ ನೋಡ್ರಿ, ಒಂದು ಮನೆ ಕಟ್ಕೋಬೇಕಪ್ಪ ಅಂದ್ರೆ ಅದಕ್ಕೆ ಎಷ್ಟು ಕಷ್ಟ ಐತೆ ನೋಡ್ರಿ. ಅದಕ್ಕೆ ನಾನು ಯಾವಾಗಲೂ ನಮ್ಗೆ ಮನೆ ಬಗ್ಗೆ ಯಾವಾಗ್ಲೂ ಒಂದೇ ಅಂತಲ್ಲ, ಎಲ್ಲ ವಿಷಯದೊಳಗೂ. ಹಳೆ ಮನೆ ಇತ್ತಂದ್ರೂ ಅದಕ್ಕೂ ರಗಡ್ ರಗಳಿಗಳು ಇದ್ದವು ಭಾಳ ಅಂದ್ರೆ ಭಾಳ. ಸೊ ಎಲ್ಲರಿಗೆ ರಗಳೆ ಇದ್ದೇ ಇರ್ತಾವೆ, ಇಲ್ಲ ಅಂತ ಕೇಸ್ ಅಂತಲ್ಲ. ಆದ್ರೆ ಒಂದೇ ವಿಷಯಕ್ಕೆ ಭಾಳ ಅಂದ್ರೆ ಭಾಳ ಸ್ವಲ್ಪ ಕಿರಿಕಿರಿ ಅನ್ಸೋದಂದ್ರೆ ನಮಗಂತೂ ಸಾಕು ಸಾಕಾಗೋಗ್ಬಿಟ್ಟೈತಿ. ಈಗ ಏನೋ ದೇವ್ರ ಪುಣ್ಯ, ನಿಮ್ಮೆಲ್ಲರ ಪುಣ್ಯ, ಯೂಟ್ಯೂಬ್ ಪುಣ್ಯ, ಸೊ ಎಲ್ಲರದು ಒಂದು ಆಶೀರ್ವಾದದಿಂದ ನಮಗೂ ಒಂದು ಸ್ವಂತ ಮನೆ ಅಂತ ಆಗಾಕತ್ತದ. ಆದ್ರೆ ಆದಷ್ಟು ಲಗೂಟ ಆಯ್ತಪ್ಪ ಅಂದ್ರೆ ನಮಗೂ ಇಲ್ಲಿ ಬಾಡಿಗೆ ಕಟ್ಟೋದು ತಪ್ಪುತ್ತೆ ರೀ. ನಮ್ಮ ಮನೆ ಅನ್ನೋದೊಂದು ದೊಡ್ಡದು ಇರ್ತೈತಿ. ಬಟ್ ಅವ್ರು ಹೇಳಿದ ಟೈಮಿಗೆ ಕೊಟ್ರೆ ಖುಷಿ ಆಕಿತ್ತು. ಸೊ ಹಾಗಾಗಿ ಲೇಟ್ ಆಗಾಕತ್ತದಲ್ಲ, ಅದು ಕ್ಯೂರಿಯಾಸಿಟಿ ಜಾಸ್ತಿ ಇದ್ದಂಥ ಟೈಮ್ದೊಳಗೆ ಅದು ಪಟಕನ ಅದು ಹೇಳೋ ಟೈಮಿಗೆ ಬಂತಂದ್ರೆ ಭಾಳ ಅಂದ್ರೆ ಭಾಳ ನೆಮ್ಮದಿ ಅನ್ಸುತ್ತೆ. ಪದೇ ಪದೇ ಅವ್ರು ಹೇಳೋ ಟೈಮಿಗೆ ಅದು ಮನೆ ಕೊಡಲ್ವಾಗ್ಯಾರ, ಕೆಲಸನೂ ಭಾಳ ನಿಧಾನ ನಡ್ದೈತಿ. ಹಾಗಾಗಿ ಒಂದೊಂದು ಸರಿ ಡಿಸಪಾಯಿಂಟ್ ಆಗಿಬಿಡ್ತೈತಿ. ಅಂದ್ರೆ ಮನೆ ವಿಷಯ ಅಲ್ರಿ, ಎಲ್ಲರೂ ಹೇಳೋ ಹಾಗೆ ನಿಧಾನವಾಗಿಲೇ ಆಗಲಿ, ಸಾವ್ಕಾಶ ಆಗಿದ್ದನೇ ಭಾಳ ಚಲೋ ಅಂತ ಕೇಸಿ ಈಗ ಸ್ವಲ್ಪ ಇದು ಅನ್ಸಕತ್ತದ, ಏನಿಲ್ಲ. ಬಟ್ ಇಲ್ಲೇ ನೋಡಕತ್ತಿದ್ದೀವಿ ನೋಡ್ರಿ, ನಾವು ಒಂದಕ್ಕೆರಡು ಆಪ್ಷನ ನೋಡಕತ್ತೀವಿ ನಾ ಫೋಟೋದೊಳಗೆ ಕಲರ್ ಅದೆಲ್ಲನೂ ಕೂಡ. ಸೊ ಹಾಗೇನೆ ಇಲ್ಲಿ ಈ ವಿಡಿಯೋ ನಿಮ್ಗೆ ಹಂಗೆ ಖಂಡಿತ ಲೈಕ್ ಆತಪ್ಪ ಅಂತಂದ್ರೆ ಅಭಿಪ್ರಾಯನ ಕಮೆಂಟ್ ಮಾಡಿ ಕೂಡ ತಿಳಿಸ್ರಿ. ನಿಮ್ಗೆ ಏನಾದರೂ ಮನೆ ಬಗ್ಗೆ ಇನ್ನೂ ಹೆಚ್ಚಿಂದ ಏನಾದರೂ ನೀವು ಮಾಡಿಸ್ಕೊಂಡವ್ರು ಇದ್ರೆ, ನಿಮ್ಗೆ ಐಡಿಯಾನು ಇದ್ರೆ ಸ್ವಲ್ಪ ಕೊಡ್ಬೋದು, ನೋಡೋಣ ಅಂತ ನಾನು ಕೂಡ ಅದನ್ನ ಆ್ಯಡ್ ಮಾಡ್ಕೊಡೋದಾದ್ರೆ ಮಾಡ್ಕೋತೀನಿ. ಇಲ್ಲಿ ಫಿಶ್ ಟ್ಯಾಂಕ್ ಇತ್ತು ನೋಡ್ರಿ, ಪಿಲ್ಲು <laughs> ಅದೇ ನೋಡಕತ್ತಿದ್ದ. ಇಂಥವು ಏನಾ ಮಮ್ಮಿ ನಮ್ಮನೆಗೂ ಇಂಥವು ಇಡೋಣ ಮಮ್ಮಿ ಅಂತ ಕೇಳಕತ್ತಿದ್ದ. ಕ್ಯೂಟ್ ಕ್ಯೂಟ್ ಆಗಿರುವಂಥ ಮೀನು ಕೂಡ ಇದ್ದವು ಇಲ್ಲಿ ನೋಡ್ರಿ. ಅದೆಲ್ಲ ಮಕ್ಕಳಿಗೆ ಅದೆಲ್ಲನೂ ಕೂಡ ಭಾಳ ಖುಷಿ ಕೊಡ್ತೈತೆ ನೋಡೋಕೆ ಅದೆಲ್ಲ. ನಾನು ಇಲ್ಲಿ ಗ್ರೀನರಿ ಅದೆಲ್ಲ ನೋಡಿದ್ರೆ ನನಗೂ ಭಾಳ ಖುಷಿ ಅಂತ ಅನ್ಸಕತ್ತಿತ್ತು. ಫೈನಲಿ ನಾವು ಕೂಡ ಫೋಟೋ ತೊಗೊಂಡ್ವಿ. ಇವಾಗ ಮನೆ ಕಡೆ ಹೋಗೋಣ ಬರ್ರಿ. ಮನೆ ಕಡೆ ಅಂತ ಬಂದು ನೋಡ್ರಿ, ಪಾರ್ಕಿಂಗ್ ಏರಿಯಾದಾಗ ಅದೀವಿ. ಚಲೋ ಪಿಲ್ಲು.
खाली हात लावू नका. ते घाण लावून ते पेरू खाल्ला ना बघ, तुम्ही फेकून टाकणार आहे.
ಬರಾಗ್ರಿ ಈಗ ಅಲ್ಲಿ ಗಿಡದಾಗ ಪೇರು ಸಿಕ್ಕದ ತೊಗೊಂಬಂದಾನ. ಇನ್ನ ನಡ್ದದ ನೋಡ್ರಿ. ಇವೆಲ್ಲ ಮೊನ್ನೆ ಹಾಕ್ಯಾರ, ತೋರ್ಸಿ ನಾನು. ವೈರ್ ಜಾಯಿಂಟಿಂಗ್ ನಡ್ದದ ಇನ್ನ ಕೆಲಸ ನೋಡ್ರಿ, ಹಂಗೆ ಅವ. ಈ ಕಡೆಗೆಲ್ಲ ಫುಲ್ ಹಾಕಿದಾರ ನೋಡ್ರಿ ಬಾಕಲ್ ಮುಂದೆ. ಇಲ್ಲಿ ಇವಾಗ ಹಾಕಿರ್ ನೋಡ್ರಿ, ವೈಟ್ ಕಲರ್ದು ಮೊನ್ನೆ ಹಾಕಿದ್ದಿಲ್ಲ, ಫಿನಿಶಿಂಗ್ ಆಗ್ಯದಿದೆ. ಇಲ್ಲಿ ಸೆಕೆಂಡ್ ಫ್ಲೋರ್ ಬಂದು ನೋಡ್ರಿ, ಪಟ್ಟಿಗಳು ಹಚ್ಚಾರ.
ವೈಟ್ ಪಟ್ಟಿಗಳು ಹಚ್ಚಾರ ನೋಡ್ರಿ. ಇದಕ್ಕಿನ್ನ ತುಂಬಬೇಕು, ಅದೆಲ್ಲ ಫೈನಲ್ ಟಚ್ ಕೊಡ್ಬೇಕು. ಮನೆಗೆ ಬಂದಿವ್ರಿ ನಮ್ಮ ಮನ್ಯಾಗ. ಹಾಂ ಹಾಂ ಹ್ಞೂ ಫಿಶ್ ತೊಗೊಳ.
ಫಿಶ್.
हाँ, यहीं से लेके आए यहाँ तक आ गए तो मजा आ गया।
ಅನ್ನಪೂರ್ಣೇಶ್ವರಿ ಫೋಟೋ ನೋಡ್ರಿ, ನೋಡಿದ ತಕ್ಷಣ ಒಂಥರ ಮನಸ್ಸು ಪ್ರಸನ್ನ ಅಂತ ಅನಿಸ್ತದ.
वही सही है दोनों।
ನಾವು ಮನ್ ತಂದಿದ್ದ ಫೋಟೋ ಕೆಳಗಡೆ ಐತಿ, ತೋರಿಸ್ತೀನಿ.
उधर कोपरे में मत, थोड़ा इधर बेटा, थोड़ा एक इतना लगो, जान दे अभी उधर। हाँ, उधर दोनों, हाँ, इतना बस।
ಸರಿ, ಈ ಕಡೆ ಬಾ, ಎಲ್ಲಿ ಬೇಕಲ್ಲಿ ಕೈ ಹಚ್ಚಬೇಡ ಈಗ. ಅದಕ್ಕೆ ಇವನಿಗಿಂತ ಅರ್ಬಿ ಹಾಕೊಂಬಂದೀನಿ ರೀ ನಾನು. ಒಟ್ಟ ಹೊಲಸು ಮಾಡ್ಕೊಂಡು ಹೋಗ್ಕನ ಬಂದು ಸರ್ತಿಗೊಮ್ಮೆ ಇರಲಕ್ಕಂತೇಳಿ. ಬೂಟ್ ಬೇಡ ಅಂದ್ರೆ ಅದನ್ನ ಹಾಕೊಂಬಂದಾನ ಸಿಗಿಸ್ಕೊಂಡು. ಸಿದ್ದರಾಮನ ಫೋಟೋ, ಅಂಬಾಬಾಯಿ ಫೋಟೋ ಮೊನ್ನೆ ತಂದಿದ್ದೀವಿ ರೀ.
ये फोटो दिखा निकाल के।
ಆ್ಯಕ್ಚುಲಿ ಇದು ಅಂಬಾಬಾಯಿ ಫೋಟೋ
एक इधर, एक उधर।
बस अब ये
वन है, वन।
ಒಂಚೂರು ಇಲ್ಲಿ ಇದು ಬಿಟ್ಟಂಗೆ ಆಗ್ಯದ. ಇಲ್ಲಿ ನೋಡ್ರಿ, ಸ್ವಲ್ಪ ಇದು ಬಿಟ್ಟದ. ಮತ್ತು ಇದು ಬ್ಲೂ ಕಲರ್ ಅದ, ಅಷ್ಟೊಂದೇ ನನಗೆ ಇದು ಅನ್ಸಿಲ್ಲ.
हाँ, माप तोड़ता। हाँ हाँ, ठीक है।
ನಿಂದ್ರಿ, ಇನ್ನೊಮ್ಮೆ ಅದನ್ನ ಇನ್ನೊಮ್ಮೆ ಬಿಡನ್ರಿ ಅದು ಮಾಪ.
और गैप बिट्टन खड़े।
ಹಾಂ, ಅಷ್ಟು ಗ್ಯಾಪ್ ಇರಬೇಕೇ.
ये इधर भी थोड़ा गैप रखा है, चिटका मत।
ये किधर
ಇದ್ರ ಹೈಟ್ ಆಗಲ್ರಿ ಇದು ಭಾಳ.
इतना क्या
ಸ್ವಲ್ಪ ಲೈಟಿನ ತಳಗೆ ತಗೋಬೇಕು.
मत
इतना क्या
थोड़ा थोड़ा नीचे ले।
ಲೈಟಿನ ಪಾಯಿಂಟ್ ಎಲ್ಲ ಅದ್ರ ತಳ ಬರಬೇಕು.
नीचे नहीं आएगा, ये अपना लाइन पर
ये है ना, ये पॉइंट इधर आता है, वो दोनों के बीच में आता है, थोड़ा सा थोड़ा नीचे ले।
ಖಾಲಿ ಖಾಲಿ. ಹಾಂ, ದೇವ್ರಿನ ಮೇಲೆ ಲೈಟಿನ ಬೆಳಕು ಬೀಳ್ಬೇಕು.
क्या अभी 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 नहीं नीचे।
बस।
नहीं, अभी थोड़ा नीचे।
नीचे ये लाइन पर आता फ्लावर, नहीं तो ये इधर थोड़ा नहीं बैठेगा, वो तो अच्छा रहता।
हम्म।
ಇಲ್ಲಿ ತಳಗಿಳೀನ್ರಿ, ಅಲ್ಲಿ ಇದೊಂದು ಲೈನ್ ಅದಲ್ಲ.
अपना लाइन है, इसका लाइन इधर है, ये लाइन लाइन पर रहता।
ये लाइन किधर है? दूसरा इधर है ना।
ಇಲ್ಲಿ ಅದಲ್ರಿ, ಇಲ್ಲಿ ತಳಗ ಒಂದು ಲೈನ್ ಬರ್ತಲ್ಲ ಅಲ್ಲಿ.
ये लाइन नहीं, इधर से इधर, ये लाइन इधर आएगा, इसके नीचे
ಇಲ್ಲಿ ಅದಲ್ಲ, ಇಲ್ಲಿ ಒಂದು ಲೈನ್.
ಬರೀ ಗೋಳನ ಮೇಲೆ ಎತ್ತಿಸ್ಕೊತೀನಿ ನೀನು.
बैठेगा इधर पॉइंट
ಇನ್ನ ಗೋಳ ಬೇಡ, ಫೋಟೋ ಬಿ ನಮ್ಗೆ ಬಟ್ರ್ ಇಡಬೇಕಲ್ಲ ಅಲ್ಲಿ, ಬಟ್ರ್ ಇಡ್ಬೇಕಲ್ಲ ನಂಗೆ ಅಲ್ಲಿ ಪೂಜೆ ಮಾಡೋಕ.
पॉइंट बैठेगा इधर,
थांबा बाई, तुम्हाला मी पॉईंट दाखवते.
ಹಾಂ,
ಹಾಂ, ತಳಗಿಳಿಸ್ರಿ. ಹಾಂ, ಬರೋಬರ ಬರೋಬರ.
ऊपर नीचे फिर हो
इधर
ಹಾಂ, ಕರೆಕ್ಟ್ ಅದದು.
जाएगा ना,
ये पॉइंट पे होता है क्या?
ಮಕ್ಕಳು ಭೀ ಹೈಟ್ ಆಗನ್ ಚಂದ ಅನ್ಸಲ್ಲ.
ऊपर नीचे हो जाएगा।
क्यों?
ये एक इधर रहेगा, एक इधर रहेगा, तो ये दोनों ऊपर नीचे नहीं होता।
तो वो भी नीचे करेंगे ना।
ಹಾಂ.
नहीं होता, ये इसके ही लाइन पर रहेगा, ये लाइन अपना इधर से इधर रहेगा,
ಏನಂತ?
लाइन का होता है।
ಇದು ಲೈನ್ ಮೇಲೆ ಕುಂಡ್ರಸ್ತಾನಂತ ನಮ್ಮ ಇದು
ಲೈಟ್ ಮೇಲೆ ಚಂದ ಅನ್ಸಲ್ರಿ, ಬೇಡ.
ಕುಂಡ್ರಲ್ಲಂತ ಒಳದ್ರ ಬೇಕಂತನವ ಮತ್ತೆ ಬೇರೆ ಸ್ಟೈಲ್.
ಕುಂಡ್ರದಲ್ಲಿ.
ಇಲ್ಲೇ ಮತ್ತು ನಂಗಾರ
ನಾವು ಕುಂಡ್ರ ತಾಳಗಿನ ತಾಳಗಿನ ತಗೋತೇನು.
ಅಲ್ಲಿ ಭೀ ಬ್ಯಾಡ, ಚಂದ ಅನ್ಸಲ್ಲ ಅದು. ಕರೆಕ್ಟ್ ಅದ. ಮೊನ್ನೆ ಅವನಿಗೆ ಅದೇ ಹೇಳ್ದಲ್ಲ ನಾವು.
ಕುಂಡ್ರಲ್ಲಾಗ್ಯದ.
या तो इधर बैठा दो, इधर से इधर से कर इधर।
ಹಂಗೆ ಹೇಳ್ವತ್ತ ನಾವು.
यही अच्छा रहेगा, ये पॉइंट अपना आ जाएगा बीच में पॉइंट अपना इधर लंबे लग गया नहीं।
ಹೇಳ್ರಿ ಅವ್ರಿಗೆ ಹೈಟ್ ಭಾಳ ಆಗುತ್ತಂತೇಳಿ. ಅಂದ್ರೆ ನನಗೆ ಫುಲ್ ನಾಳೆ ಫೋಟೋ ಪೂಜೆ ಅದೆಲ್ಲ ಮಾಡತ್ನ್ಯಾಗ ಅದಕ್ಕೆ ಮತ್ತು ನನಗೆ ಇವು ವಿಭೂತಿ ಅದೆಲ್ಲ ಹಚ್ಚಕ್ಕೆ ಮಾಡಕ್ಕೆ ನನ್ನ ಕೈ ನಿಲುಕಬೇಕಿಲ್ಲ ಅಂತಗೆ ಸ್ನಾನ ಹತ್ತಿದ್ದೀನಿ ರೀ. ಸೊ ನೋಡಿರಿ, ನಾವು ಇನ್ನೇಗ ತೊಗೊಂಬಂದಿರುವಂಥ ಫೋಟೋ ನೋಡ್ರಿ ಇದು ತುಳಜಾಪುರ ಅಂಬಾಬಾಯಿ ನಮ್ಮ ಮನೆ ದೇವ್ರು ರೀ. ಸೊ ಹಂಗೆ ಸೊಲ್ಲಾಪುರ ಸಿದ್ದರಾಮನು ಕೂಡ. ಮತ್ತು ಎರಡು ಫೋಟೋ ಹಾಕಿಸ್ಕೊಂಡ್ರು ಆಯ್ತು ಅಂತೇಳಿ. ಇಲ್ಲಿ ನೀವು ಇಷ್ಟೊತ್ತನ ನೋಡಿದ್ರಲ್ಲ, ನಾನು ಅಂದ್ರೆ ಸೆಕೆಂಡ್ ಲೈನ್ ಫಸ್ಟ್ ಲೈನ್ ಅಂತಂದ್ರೆ ಅಲ್ಲೆಲ್ಲ ಕಳಸ್ ತಮ್ಗೆ ಅದೆಲ್ಲ ಕುಂಡಿರ್ತಾವ್ರಿ, ಫೋಟೋ ಕಾಣಿಸೋದನ್ನೇ ಇಲ್ಲ, ಭಾಳ ತಳಕದಂಗೆ ಆಗ್ತದೆ ಅದು. ಹಾಗಾಗಿ ಒಂದು ಗೆರೆ ಬಿಟ್ಟು ಸೆಕೆಂಡ್ ಗೆರೆ ಕುಂದ್ರಿಸ್ರಿ, ಲೈಟಿನ ತಳಗೂ ಫೋಟೋ ಬಂದಂಗೆ ಆಗ್ತಾವ, ಚಂದ ಕಾಣಿಸ್ತದ. ಮತ್ತು ನನಗೆ ಅನುಕೂಲನೂ ಆಗತ್ತೆ ಪೂಜೆ ಮಾಡಕತ್. ನಾನು ಅಲ್ಲೇನೋ ಅವ್ರಿಗೆ ಅದು ಬಂಡಿ ಕೊರೆ ಕಟ್ತಾರಾಗತ್ತೆ, ಅಲ್ಲಿ ಬರಂಗಿಲ್ಲ, ಮೂರನೇ ಲೈನಿಗೆ ಕುಂದ್ರಸಿನಂತ ಅವರು. ನನಗೆ ಅಷ್ಟು ಹೈಟಿಗೆ ಅಂತಂದ್ರೆ ಕರೆಕ್ಟಾಗಿ ನನಗೆ ಅಲ್ಲಿ ಪೂಜೆ ಮಾಡಕ್ಕೆ ಬೇಕಲ್ಲ, ನನಗೆ ಹೈಟಿಗೆ ನಿಲ್ಕಂಗಿಲ್ಲ ಅಂತ ನಾನು. ಮತ್ತು ಪಾಯಿಂಟ್ ಲೈಟಿಂದು ಕೂಡ ಅದು ಸವಾನೇ ಆಗ್ತದೆ. ಮತ್ತು ಇನ್ನೊಂದು ಸ್ವಲ್ಪ ಲೈಟಿಂದು ಪಾಯಿಂಟನ್ನೇ ಮ್ಯಾಗ ಎರ್ಸ್ಕೊಂಡ್ರಾಯ್ತು. ಮತ್ತು ಅವ್ರಿಗದು ಬಂಡಿ ಕೊರ್ಯಾಕೆ ಬರಂಗಿಲ್ಲ ಅಂತಾರೆ, ಇರಲಿ ಬಿಡಂತ ಯಜಮಾನ್ರು ಅನ್ನಕತ್ತಿದ್ರು. ಇವ್ರಿಗೊಂದು ಹಿಂಗೆ ನೋಡ್ರಿ ಮನೆ ಕೆಲಸ, ಈಗ ನಾವು ಒಂದು ಹೇಳ್ತೀವಪ್ಪ ಅಂದ್ರೆ ಅವರು ಒಂದೊಂದು ಬೇರೆನೇ ಹೇಳ್ತಿರ್ತಾರೆ. ಹೇಳ್ದಂಗೂ ಒಂದೊಂದು ಸರಿ ಮಾಡಕ್ಕೆ ಅವ್ರಿಗೂ ಪಾಪ ಕೈಯಾಗ ಕೆಲಸ ಆಡ್ತಾರದಂಗೆ ಆಗುತ್ತೆ ಏನೋ. ಬೇರೆ ಮತ್ತು ಈಗೆಲ್ಲ ನಾವು ಅದನ್ನ ಹಚ್ಚಿದ ಮ್ಯಾಲೆ ಸೈಡಿಗೆ ಮತ್ತೆ ಬೇರೆ ಬಂಡಿ ಕುಂದ್ರಲ್ಲ ಅಂತ ಹೇಳಕತ್ತಿದ್ರು. ಫೈನಲಿ ಏನು ಮಾಡಿಸ್ಕೊಂಡ್ವಿ, ಹೆಂಗೆ ಮಾಡಿಸ್ಕೊಂಡ್ವಿ ಅಂತ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ.